ನಮಃ ಶಿವಾಯ. ರೋಗ ನಿವಾರಣೆಗೆ ಹಾಗೂ ಆರೋಗ್ಯ ಪ್ರಾಪ್ತಿಗೆ ಶಿವನ ಒಂದು ಮಂತ್ರ ಮತ್ತು ಒಂದು ತಂತ್ರವನ್ನು ತಿಳಿಸಿಕೊಡ್ತೇನೆ. ಯಾವುದಾದ್ರೂ ಒಂದು ಸೋಮವಾರದಿಂದ ನೀವು ಪ್ರಾರಂಭ ಮಾಡಿ 40 ದಿನಗಳವರೆಗೆ ನೀವು ಹತ್ತಿರದ ಯಾವುದಾದ್ರೂ ಪವಿತ್ರ ನದಿ ಅಥವಾ ಸರೋವರದ ನೀರನ್ನು ತೆಗೆದುಕೊಂಡು ಬನ್ನಿ. ಅದು ಸಿಗಲಿಲ್ಲ ಅಂದರೆ ಒಂದು ಶುದ್ಧ ನೀರನ್ನು, ಜಲವನ್ನು ತೆಗೆದುಕೊಂಡು ಶಿವಲಿಂಗಕ್ಕೆ 40 ದಿನ ಅಭಿಷೇಕ ಮಾಡಿ. ಬೆಳಿಗ್ಗೆ ಅಭಿಷೇಕ ಮಾಡಿದ ನಂತರ ಶಿವನ ಒಂದು ಮೃತ್ಯುಂಜಯ ಮಂತ್ರವನ್ನು ನೀವು 108 ಬಾರಿ ರುದ್ರಾಕ್ಷಿ ಮಾಲೆಯಿಂದ ಪಠಿಸಬೇಕು. ಮೃತ್ಯುಂಜಯ ಮಂತ್ರ ಈಗ ಬರುತ್ತೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೋಕ್ಷೀಯಮಾಮೃತ. ಈ ಮಂತ್ರವನ್ನು 108 ಬಾರಿ ಪಠಿಸ್ತಾ ಬನ್ನಿ. 40 ದಿನಗಳಲ್ಲಿ ಅದೆಂಥದೇ ದೊಡ್ಡ ರೋಗವಿದ್ರೂ ನಿವಾರಣೆಯಾಗಿ ನಿಮಗೆ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. Thank you.